Yes, guarantee news ಈಗ ಮಹಾವೀರ್ ಸರ್ಕಲ್ ನಲ್ಲಿದೆ. ಇಲ್ಲೊಂದು ಟೀ ಸ್ಟಾಲ್ ಇದೆ, ನಂದಿನಿ ಪಾರ್ಲರ್. ಬಹಳಷ್ಟು ಜನ ಇಲ್ಲಿದ್ದಾರೆ, ಬನ್ನಿ ಮಾತಾಡ್ಸೋಣ ಯಾರು ಏನ್ ಹೇಳ್ತಾರೆ ಅಂತ. Sir, election sir election fight ಇದೆಯಾ ಮಂಡ್ಯದಲ್ಲಿ?
ಹೇಳಿ madam. ಫೈಟ್ ಇದೆ.
ಫೈಟ್ ಇದೆಯಾ ಸರ್? ಈಗ ಇದು ಒಂಥರ ಮಣ್ಣಿನ ಮಗ ವರ್ಸಸ್ ನೆಲದ ಮಗ ಅನ್ನೋ ತರದಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ತಮಗೇನ್ ಅನ್ಸುತ್ತೆ kumaraswamy ಅವ್ರ ಕ್ಯಾಂಡಿಡೇಟ್ ಆಗಿದ್ದಿಲ್ಲಿ?
kumaraswamy ಅವ್ರು ಗೆಲ್ತಾರೆ.
kumaraswamy ಅವ್ರು ಗೆಲ್ತಾರೆ. ಸೊ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಂತ ಗೊತ್ತಾ ಜನಕ್ಕೆ?
ಜನಕ್ಕೆ ಗೊತ್ತಿಲ್ಲ,
ಗೊತ್ತಿಲ್ಲ, ಹೊಸಬ್ರು.
ಹೊಸಬ್ರು.
ಸೊ ಹೊಸಬ್ರಿಗೆ ಇಲ್ಲಿ ಯಾವುದೇ ಜಾಗ ಇಲ್ಲ ಅಂತೀರಾ?
ಇಲ್ಲ, ಸದ್ಯಕ್ಕಂತೂ ಇಲ್ಲ ಅವ್ರಿಗೆ.
ಹಾ, ವೈ kumaraswamy ಅವರು?
ನೆಕ್ಸ್ಟ್ ಸರಿ ನೋಡೋಣ ಅವ್ರು. kumaraswamy ಅವರು ಚನ್ನಪಟ್ಟಣ ಶಾಸಕರು ಅಂದ್ರೆ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು, ಜನರಿಗೆ ಪರಿಚಿತರು.
kumaraswamy ಅವರು ಈಗ ಚನ್ನಪಟ್ಟಣದ ಶಾಸಕರು. ಹ್ಮ್ ಹ್ಮ್
ಇವ್ರು ಯಾವ ಪರಿಚಿತರು ಇವರು ಸ್ಟಾರ್ ಚಂದ್ರು ಅವರು?
ಹ್ಮ್ ಹ್ಮ್
ಈಗ kumaraswamy ಅವ್ರು ಹೊರಗ್ರವರು ಅಂತ ಹೇಳ್ತಾರಲ್ಲ, ಇವರೆಲ್ಲಿ ಅವರು?
ಹಾ ಹ್ಮ್
ಇವ್ರು ವೋಟ್ರ್ I ಡಿನೇ ಇಲ್ವಲ್ಲ mandya ಜಿಲ್ಲೆ ಒಳಗೆ.
ಹ್ಮ್
mandya ಜಿಲ್ಲೆ ಒಳಗೆ ಇವ್ರು ವೋಟ್ರ್ I D ಇಲ್ಲ.
ಹ್ಮ್
ಅದಂಗೆ ಇವರು ಹೊರ್ಗನವ್ರು ಅಂತಾರೆ, ಇವ್ರು ಹೊರಗ್ಲವ್ರು ತಾನೆ.
ಹ್ಮ್
ಈಗ ಇವ್ರ ಅಣ್ಣನ ಅಲ್ಲಿ ಶಾಸಕರು ಮಾಡೋರಲ್ಲ, ಅವರು ಇಲ್ಲಿಂದ ಹೋಗಿ ಹೊರಗ್ಲವ್ರು ತಾನೆ.
ಹ್ಮ್
ಹೊರಗ್ಲವರು ಒಳಗ್ಲವರು ಅನ್ಬಾರ್ದು, ನಮ್ಮ ವ್ಯಕ್ತಿ ನೋಡ್ಬೇಕಷ್ಟೆ.
ಹ್ಮ್ ಹ್ಮ್ ಸೊ ಇಲ್ಲಿ ಪಕ್ಷ ಮುಖ್ಯ ಆಗಲ್ಲ ಅಂತೀರಾ ಸರ್? ಇಲ್ಲಿ ಪಕ್ಷ ಮುಖ್ಯ ಆಗಲ್ಲ ಅಂತೀರಾ?
ಪಕ್ಷನೇ ಪಕ್ಷ ಈಗ ಜಿ ಬಿ ಜೆ ಪಿ ದಳ ಎರಡು ಕಂಬೈಂಡ್ ಆಗಿರೋದ್ರಿಂದ ಖಂಡಿತ ಅದೇ ಬರೋದು, ಬೇರೆ ಯಾವುದು ಬರೋಕ್ಕೆ ಚಾನ್ಸೇ ಇಲ್ಲ.
ಹಾ ಹಾ ಹೌದಾ?
ಅವರು ಕಾಂಗ್ರೆಸ್ ಅಭ್ಯರ್ಥಿ ಮಂಡ್ಯಕ್ಕೆ ಪರಿಚಯನೇ ಇಲ್ಲ ಯಾರಿಗೆ ಅಂತ, ಯಾರು ಮಕಾನೇ ನೋಡಿಲ್ಲ.
ಹ್ಮ್ Guarantee sir, Congress guarantee.
ಯಾರು ನೋಡ್ತಾರೆ ಮಕ? Guarantee ಯಾರಿಗೆ ಬೇಕಾಗಿತ್ತು? ಗ್ಯಾರಂಟಿ ಯಾರಿಗೂ ಬೇಕಾಗಿರಲ್ಲ ಗ್ಯಾರಂಟಿ.
ಹಾ ಹಾ
ನಮ್ದು ಕಿತ್ತಿ ಅವರು ಕೊಡ್ತಾವ್ರ ಅಷ್ಟೇ.
ಹಾ
ನೂರ ಹತ್ತು ರೂಪಾಯಿ ಇದ್ದದ್ದು ಬೇಳೆ ಈಗ ನೂರ ಅರವತ್ತೈದು ರೂಪಾಯಿ ಹಾಕುತ್ತಿದೆ. ಅರವತ್ತೈದು ಐವತ್ತೈದು ರೂಪಾಯಿ ಅಲ್ಲೇ ಹೋಯ್ತು. ಒಂದು ಕೆ ಜಿ ಬೇಳೆ ಗ್ಯಾಸ್ ಬೆ ಗ್ಯಾಸ್ ಬೆಲೆ ಗ್ಯಾಸ್ ಬೆಲೆ ಸೆಂಟ್ರಲ್ದು ಐವತ್ತೈದು ರೂಪಾಯಿ ಇದೆ ಟ್ಯಾಕ್ಸು, ಇವ್ರದ್ದು ಇನ್ನೂರು ಚಿಲ ಇನ್ನೂರ ತೊಂಬತ್ತೈದು ಇದೆ.
ಮತ್ತೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿಲ್ವಾ? ನಾನೂರು ಐನೂರು ರೂಪಾಯಿ ಇದ್ದಿದ್ದು. ಹಾ ಹಾ ಹ್ಮ್
ಅದು ಇವ್ರು ಟ್ಯಾಕ್ಸ್ ಕಮ್ಮಿ ಮಾಡಿದ್ರೆ ಗ್ಯಾಸ್ ಅಲ್ಲೇ ಕಮ್ಮಿ ಆಗುತ್ತೆ. ಸೆಂಟ್ರಲ್ ಟ್ಯಾಕ್ಸು ಐವತ್ತೇ.
ಅವ್ರದ್ದು ಮಾತ್ರ ಬೇರೆ ಟ್ಯಾಕ್ಸು, ಇವ್ರದ್ದು ಮಾತ್ರ ನಿಜವಾದ ಟ್ಯಾಕ್ಸಾ?
ಹೌದು, ಇವ್ರು ಮುನ್ನೂರು ರೂಪಾಯಿ ಇನ್ನೂರ ತೊಂಬತ್ತೈದು ರೂಪಾಯಿ ಟ್ಯಾಕ್ಸ್ ಇರೋದು ಗೌ karnatakaದ್ದು.
ಹಾ
ಸ್ಟೇಟ್ ಸೆಂಟ್ರಲ್ದು ಇರೋದು ಐವತ್ತೈದು ರೂಪಾಯಿ ಟ್ಯಾಕ್ಸ್ ಇರೋದು.
ಹಾ ಹಾ ಸೊ ಗ್ಯಾಸ್ ಬೆಲೆ ಹೆಚ್ಚಾದ್ರೂ ಪರವಾಗಿಲ್ಲ, ಇಲ್ಲಿದ್ ಮಾತ್ರ.
ಹ್ಞೂ, ಗ್ಯಾಸ್ ನಮಗೆ ದೇಶ ಮುಖ್ಯ, ದೇಶ ಸುಭದ್ರವಾಗೈತೆ, ದೇಶ ಮುಖ್ಯ ನಮಗೆ.
ಹಾ
ಹೌದು, ಯಾವ ಯಾ ಹೌದು, ಕಷ್ಟ ನಾವು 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 ಕಷ್ಟಪಟ್ಟರು ಪರವಾಗಿಲ್ಲ, ನಮ್ಮ ದೇಶ ಸಮೃದ್ಧಿಯಾಗಿರ್ಬೇಕು, ಸಮೃದ್ಧಿಯಾಗಿರ್ಬೇಕು.
ಹಾ ಸೊ ದೇಶಕ್ಕೋಸ್ಕರ ನೀವು ಗ್ಯಾಸ್ ಎಷ್ಟಾದ್ರೂ ಪರವಾಗಿಲ್ಲ, ಪೆಟ್ರೋಲ್ ಎಷ್ಟಾದ್ರೂ ಪರವಾಗಿಲ್ಲ. ಹಾ ಹ್ಮ್
ದೇಶ ಸಮೃದ್ಧಿಯಾಗಿದೆ, ಚೆನ್ನಾಗಿ ನಡೀತಾ ಇದೆ.
ಓಕೆ. ಕಾಂಗ್ರೆಸ್ ಅವರು ಟ್ಯಾಕ್ಸು ಜಾಸ್ತಿ ಮಾಡಿದ್ರೆ, ಅಂದ್ರೆ ಇಲ್ಲಿ ಟ್ಯಾಕ್ಸು ಅಂದ್ರೆ ರಾಜ್ಯದ ಸುಂಕ ಏನಿದೆ ಅದು ಕಡಿಮೆ ಆಗ್ಬೇಕು, ಅಲ್ಲಿದು ಮಾತ್ರ ಕಡಿಮೆ ಆಗ್ಬಾರ್ದು.
ಹೌದು, ಕಡಿಮೆ ಆಗಬೇಕು. ಅಲ್ಲಿದ್ದು ಕಡಿಮೆ, ಬರೀ ಐವತ್ತೈದು ರೂಪಾಯಿ ಇರೋದು ಸೆಂಟ್ರಲ್ ಟ್ಯಾಕ್ಸು, ಇಲ್ಲಿರೋದು ಇನ್ನೂರ ತೊಂಬತ್ತೈದು ರೂಪಾಯಿ.
ಹ್ಮ್ ಹ್ಮ್ ಸೊ ಈಗ kumaraswamy ಅವರು ಚನ್ನಪಟ್ಟಣದ ಶಾಸಕರು ಸರ್.
ಹ್ಞೂ, ಹೌದು.
ಸೊ ಅವ್ರಿಗೆ ಇಲ್ಲಿಗೆ ಬಂದು ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಮೈತ್ರಿ ಅಭ್ಯರ್ಥಿಯಾಗಿ.
ಹಾಂ,
ಅವ್ರೇನ್ ಹೇಳ್ತಾ ಇದ್ದಾರೆ, ಬೇರೆ ಯಾರು ಗಂಡಸ್ರೇ ಇಲ್ವಾ ಇಲ್ಲಿ ಸ್ಪರ್ಧೆ ಮಾಡಕ್ಕೆ?
ಇಲ್ಲಿ ಇದು ಜನದ ಅಭಿಪ್ರಾಯ, ಜನದ ಅಭಿಪ್ರಾಯದ ಮೇಲೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಗೆಲ್ತಾರೆ, ಅದು ಖಚಿತ.
ಹ್ಮ್ ಹ್ಮ್ ಸೊ ಯಾವುದೇ ಫೈಟು ಇಲ್ಲ.
ಫೈಟ್ ಫೈಟ್ ಆಗ್ಬೋದು, ಫೈಟ್ ಅತಿ ಹೆಚ್ಚಿನ ಅಂತರದಲ್ಲಿ kumaraswamy ಅವ್ರು ಗೆಲ್ತಾರೆ.
ಹಾ, kumaraswamy ಅವ್ರು ಗೆಲ್ತಾರೆ. ಸೊ ಅವ್ರ ಕ್ಯಾಂಪೇನ್ಗೂ ಕೂಡ ಬರ್ಬೇಕಾಗಿಲ್ಲ.
ಬರ್ ಬರ್ಬೇ ಬರಲೇಬೇಕು.
ಹಾ
ನಾನು ಗೆದ್ದೇ ಗೆಲ್ತೀನಿ, ನಾನು ಇದೇ ಮಾಡ್ತೀನಿ ಅಂದ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಆಗಲ್ಲ.
ಹ್ಮ್
ಬರಬೇಕು, ಬರ್ತಾರೆ, ಜನ ಗೆಲ್ಲಿಸ್ತಾರೆ.
ಓಕೆ ಸರ್, ಈಗ ಕೆ ಆರ್ ಎಸ್ ಡ್ಯಾಮ್ ಇದೆ, ನೀರಿದೆ, ಆದ್ರೂ ಇಲ್ಲಿ mandya ಜನ, ಮದ್ದೂರ್ ಜನ, ಮದ್ದೂರಿಂದ ಬರ್ತಾ ಇದ್ದೀನಿ ನಾನು, ನೀರಿಲ್ಲ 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 ಅಂತ ಜನ ಹೇಳ್ತಾ ಇದ್ದಾರೆ, ಯಾಕೆ?
ಎಲ್ಲಿದೆ ಮೇಡಮ್ ಅವರ ನೀರು?
ಹಾ ಹಾ
ಎಲ್ಲಿದೆ ನೀರು? ಎಲ್ಲಿ ಎಲ್ಲಿದೆ ನೀರು? ಯಾವ ಡ್ಯಾಮಲ್ಲಿ ನೀರಿದೆ ಹೇಳಿ?
ಹ್ಮ್ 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 ಹ್ಮ್
ಹೇಮಾವತಿಯಲ್ಲಿ ನೀರಿದೆಯಾ? ಕಾವೇರಿಯಲ್ಲಿ ನೀರಿದೆಯಾ? ಕಬಿನಿಲಿ ನೀರಿದೆಯಾ? ಎಲ್ಲ ಬಿಟ್ರಿ. ಅವ್ರು ಕೇಳೋದ್ಕಿಂತ ಹೆಚ್ಚಿಗೆ ತಮಿಳ್ನಾಡಿಗೆ ಬಿಟ್ಟಿದ್ದೀರಿ ನೀವು.
ಹ್ಮ್ ಹ್ಮ್ ಅಯ್ಯೋ, ಸಿದ್ದರಾಮಯ್ಯನವ್ರು ಬಂದ್ರೆ ಒಳ್ಳೆ ಬರಗಾಲ, ಸಿದ್ದರಾಮಯ್ಯನವ್ರು ಬಂದ್ರೆ ಮಳೆನೇ ಬರೋದಿಲ್ಲ.
ನೂರು ನೂರಕ್ಕೆ ನೂರಕ್ಕೆ ನೂರು.
ಪ್ರಾಕೃತಿಕವಾಗಿ ನೀವ್ ಹೇಳಿದ್ರೆ ಎಸ್ ಎಂ ಕೃಷ್ಣ ಸಾಹೇಬ್ರು ಇದ್ದಾಗ್ಲೂ ಕೂಡ ನೀರ್ ಇರ್ಲಿಲ್ಲ ಅಂತ. ಸೊ ಇದು ಪ್ರಕೃತಿ ಯಾವಾಗ ಒಲಿತಾಳೆ, ಯಾವಾಗ ಮುನಿಸ್ಕೊಳ್ತಾಳೆ ಅನ್ನೋದು ಯಾವುದೇ ರಾಜಕೀಯ ನಾಯಕರ ಪುಡಾರಿಗಳ ಕೈಯಲ್ಲಿ ಇಲ್ಲ.
ಆದ್ರೆ ನಾಗರಿಕ ಅಫ್ಕೋರ್ಸ್
ಆದ್ರೆ ಅದೇ ಒಂದು ಚುನಾವಣಾ ವಿಷಯ. ಈಗ ಏನು ಅಂತಂದ್ರೆ ಕಾಂಗ್ರೆಸ್ ಬಂದ್ರೆ ಬರಗಾಲ ಬಂದ್ಬಿಡ್ತದೆ, ಬೇರೆ ಪಕ್ಷದವ್ರು ಬಂದ್ಬಿಟ್ರೆ ಬರಗಾಲ ಹೋಗ್ಬಿಟ್ಟು ಸುಭಿಕ್ಷೆ ಆಗುತ್ತೆ ಅಂತ.
ಇಲ್ಲ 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 mandya ಜಿಲ್ಲೆ ನೀ ಅದು ನೀ ನೀ ಒಂದು karnataka ದ ಎಲೆಕ್ಷನ್ ಅಲ್ಲಿ ಆ ವಿಷಯ ಇಲ್ಲ, ಬರಗಾಲದ ವಿಷಯ ಇಲ್ಲ.
ಹ್ಮ್ ಹ್ಮ್ ಮಂಡ್ಯದಲ್ಲಿ
mandya ಜಿಲ್ಲೆಯಲ್ಲಿ ಇರ್ಬೋದು, ಮಂಡ್ಯದಲ್ಲಿ ಇರ್ಬೋದು ಅದು. ಆದ್ರೆ ಈ ಈ ಸರ್ಕಾರ ಇವೇನೋ ಕೊಡ್ತಾ ಇದ್ದಾರಲ್ಲ ಗ್ಯಾರಂಟಿಗಳು, ಇದ್ರ ಅವಶ್ಯಕತೆ ಯಾರಿಗೂ ಇಲ್ಲ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ನೀವು ಉದ್ಯೋಗ ಕೊಟ್ಟಿದ್ರೆ ಆಗ್ತಿತ್ತು ನಿರುದ್ಯೋಗಿಗಳಿಗೆ.
ಹ್ಮ್ ಹ್ಮ್
ತುಂಬಾ ಜನ ವೃದ್ಧರು ಇದ್ದಾರೆ, ಗಂಡಸರು ವೃದ್ಧರು ಅರವತ್ತೈದು ಆಗಿದೆ, ನನಗೆ ಕೊಡಿ, ಫ್ರೀ ಕೊಡಿ.
ಹ್ಮ್ ಹ್ಮ್
ಹೆಂಗಸ್ರಿಗೆ ಏನ್ ಕೆಲಸ ಬೆಟ್ಟದಲ್ಲಿ ಇದ್ರಲ್ಲೆಲ್ಲ ದೇವಸ್ಥಾನದಲ್ಲೆಲ್ಲ ಏನಕ್ಕೆ ಅವ್ರಿಗೆ ಕೊಡಿ, ಬೇಡ
ಹ್ಮ್ ಅಂದ್ರೆ ಹೆಂಗ್ಸ್ರಿಗೆ ಏನು ಕೊಡ್ಲೇ ಬ ಮತ್ತೆ ಹೆಂಗ್ಸ್ರಿಗೆ ಏನ್ ಕೆಲ್ಸ ಅಂತೀರಾ? ಅದ್ರ ಅರ್ಥ ಏನು ಅಂದ್ರೆ ಗಂಡ್ಸರ್ಗಷ್ಟೇ ಕೆಲ್ಸ, ಹೆಂಗ್ಸ್ರಿಗೆ ಕೆಲ್ಸ ಇರಲ್ವಾ?
ಅಂದ್ರೆ ಹೌದು. ಈಗ ನಮ್ಗೆ ಹಲೋ ಹಲೋ ಇವತ್ತು ಇವತ್ತು ನಮ್ಮ ಒಂದ್ ಸೆಕೆಂಡ್, ಇವತ್ತು ನಮ್ ಬೆಳಗ್ಗೆಲಿ ಮನೆ ರಾಧಾ ಮೇಡಮ್, ರಾಧಾ ಮೇಡಮ್ ಅವರೇ, ಇವತ್ತು ನಮ್ಮ ಮನೇಲಿ ತಿಂಡಿ ಕೊಟ್ಟಿಲ್ಲ, ದೇವಸ್ಥಾನಕ್ಕೆ ಹೋಗೋರೆ.
ಆ ಹಾ ಅಂದ್ರೆ ಹೆಂಗ್ಸ್ರು ದುಡಿಯಲ್ವಾ, ಗಂಡ್ಸ್ರು ಅಷ್ಟೇ ದುಡಿಬೇಕಾ? ಹಾ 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 ನೀವೇ ಮಾಡ್ಕೊಂತೀನಿ ತಿಂಡಿನ, ಅದೇನಾಯ್ತು?
ಶುಕ್ರವಾರ ನಾನು ಎಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗ್ತೀನಿ. ನಾವಿಲ್ಲಿ ಕಲ್ ಕಲ್ತಿದ್ರು ಮಾಡ್ಕೊಟ್ಬಿಡುವೆ. ಒಂದ್ ಕೆಲಸ ಮಾಡಿ,
ಕಲೀರಿ. ಏನ್ ಹೆಣ್ಮಕ್ಳು ಬರೀ ತಿಂಡಿನೇ ಮಾಡ್ಕೊಡ್ತಾ ಇರ್ಬೇಕಾ ಮನೇಲಿ ಕುತ್ಕೊಂಡು? ಹಾ, ಮತ್ತೆ ಅದೇನೇನು ಕಲೀರಿ.
ನಾವು ಕಲ್ಸ್ಕೊಡು ಕೇಳಿ, ಸಿದ್ದರಾಮಯ್ಯ ಉದ್ಯೋಗ ಕೊಡು ಕೇಳಿ, ಅದನ್ನಾರು ಕೊಡು ಕೇಳಿ.
ಹಾ ಹಾ ಕಲೀರಿ. ಎಲ್ಲರಿಗೂ ಹುಟ್ತಾನೆ ಬರಲ್ಲ ಸರ್, ಕಲಿಬೇಕು.
ಈಗ ನಮ್ಗೆ ಆ ಉದ್ಯೋಗರ ಕಲ್ಸು ಕೇಳಿ ಸಿದ್ದರಾಮಯ್ಯನವ್ರಿಗೆ ಮಾಡ್ತೀವಿ, ಒಂದು ಕ್ಯಾಂಟೀನಾರ ಮಾಡ್ತೀವಿ, ಮೊಬೈಲ್ ಕ್ಯಾಂಟೀನ.
ಹಾ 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 ಏನ್ ಸರ್ ಮಾಡಿ, ಯಾರು ಬಟ್ ನಿಮ್ಮನ್ ತಡ್ದವ್ರು ಯಾರು?
ಅವಶ್ಯಕತೆ ದುಡ್ಡಿಲ್ಲ, ದುಡ್ಡಿಲ್ಲ ಮೇಡಮ್, ಎಲ್ಲಿದೆ?
ಈಗ ನೋಡಿ, ಈಗ ನೋಡಿ, ಈಗ ಅಲ್ಲ ದುಡ್ಡು ಈಗ ಇದು ಸಿದ್ದರಾಮಯ್ಯನವ್ರು ನಿಮ್ಗೆ ದುಡ್ಡು ಕೊಡ್ಬೇಕಾ ಕ್ಯಾಂಟೀನ್ ಹಾಕಕ್ಕೆ?
ಏನಾದ್ರು ಸಹಾಯ ಮಾಡ್ಬೇಕು ನೀವು ಬ್ಯಾಂಕಿಂದ ಏನಾದ್ರು
ಈಗ ನಿಮ್ ಮನೆ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ಲ, ಅದರಿಂದ ಹೆಲ್ಪ್ ಆಗಲ್ವಾ?
ಏನ್ ಹೆಲ್ಪ್
ಹೆಲ್ಪು ಆಗಿದೆ. ಕರೆಂಟು ಆರ್ನೂರು ಏಳ್ನೂರು ರೂಪಾಯಿ ದುಡ್ಡು ಬರ್ತಿತ್ತು. ಅದಕ್ಕೆ ಕರೆಂಟ್ ಕಾಸು ಕರೆಂಟ್ ಚಾರ್ಜ್ ಕಟ್ಟಕ್ಕೆ ಒಡವೆ ಮಡಗಿ ಕರೆಂಟ್ ಚಾರ್ಜ್ ಕಟ್ತಿದ್ದೋ.
ನೇರ ಒಂದ್ ಮಾತೇ
ಈಗ ಕರೆಂಟ್ ಚಾರ್ಜ್ ಆರ್ನೂರು ಏಳ್ನೂರು ರೂಪಾಯಿ ತಿಂಗಳಿಗೆ, ಒಂದೊಂದು ತಿಂಗಳು ಕರೆಂಟ್ ಚಾರ್ಜ್ ಬರ್ತಿತ್ತು ಹಳ್ಳಿಲಿ. ಕರೆಂಟ್ ಚಾರ್ಜ್ ಫ್ರೀ ಆಯಿತು, ಫ್ರೀ ಕೊಡ್ತಾವ್ರೆ. ಹೆಂಗ್ಸ್ರಿಗೆ ಎರಡು ಸಾವಿರ ಬರ್ತದೆ ಪಾಪ, ಹೆಂಗ್ ಅವ್ರು ಜೀವನ ಮಾಡ್ತಾರೆ? ಇಲ್ದೇ ಇರೋರು ಇರೋರ್ಗೆ ಬೇಡ, ಇಲ್ದೇ ಇರೋರು ಜೀವನ ಮಾಡ್ತಾವ್ರೆ. ಗ್ಯಾರಂಟಿ ಮಾಡಿರೋದು ಏನು ತಪ್ಪಿಲ್ಲ. ಗ್ಯಾರಂಟಿ ಸಿದ್ದರಾಮಯ್ಯ ಗ್ಯಾರಂಟಿಗಳು ಮಾಡಿರೋದು ಏನು ತಪ್ಪಿಲ್ಲ. ಕರೆಕ್ಟಾಗಿ ಹೋಗ್ವೆ, ಕರೆಕ್ಟಾಗಿ ಕೊಟ್ಕೊಂಡು ಹೋದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಒಳ್ಳೇದಾಯ್ತಾ ಇದೆ ಹೆಂಗಸ್ರಿಗೆ. ಹೆಂಗಸ್ರುಗಳು ದುರ್ಗಳು ಏನು ಆಯ್ತಾ ಇಲ್ಲ.
ಈಗ ತಪ್ಪು ಅಂತ ಯಾರು ಹೇಳಿದ್ರು? ಅದನ್ನ ಯಾರು ತಪ್ಪು ಅಂತ ಹೇಳ್ತಾ ಇಲ್ಲ, ಯಾರು ಸರಿ ಅಂತ ಹೇಳ್ತಾ ಇಲ್ಲ. ಯಾರು ಕೊಡ್ಬೇಕು ಅವ್ರು ಕೊಟ್ಟಿದ್ರೆ ಸರೋಗುದು.
ಮತ್ತೆ ಯಾರಿಗೆ ಕೊಡ್ತಾವ್ರೆ? ಬಿ ಪಿ ಎಲ್ ಕಾರ್ಡ್ ಇರೋರು ಕೊಡ್ತಾವ್ರೆ.
ಬಿ ಪಿ ಎಲ್ ಕಾರ್ಡ್ ಅಂತಲ್ಲ ತಾಯಿ, ಅದರಲ್ಲಿ
ಹಾ ಅಲ್ಲ, ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಮಹಿಳೆಯರಿಗೆ ಮಹಿಳೆಯರಿಗೆ.
ಅವ್ರಿಗೆ ಅಲ್ಲಿ ತಾಯಿ ಕೋಟ್ಯಾಂತರ ರೂಪಾಯಿ ಇರೋರ್ಗೆ ಎರಡ್ ಸಾವಿರ ಕೊಟ್ರೆ ಏನ್ ಪ್ರಯೋಜನ?
ಹಾ ಹ್ಮ್
ಏನ್ ಪ್ರಯೋಜನ?
ರಾಧಾ ಮೇಡಮ್, ಮೊದ್ಲು ಟಿ ಸಿ ಹೋಗ್ಬಿಟ್ರೆ
ಹ್ಮ್
ಇಲ್ಲದೆ ಇರೋರ್ನ ನೋಡ್ಕೊಡ್ಬೇಕು.
ಟಿ ಸಿನ ಸರ್ಕಾರದ ವತಿಯಿಂದ.
ಇದು ನೀವು ಅಂದ್ರೆ ಏನಂತ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಬರಗಾಲ ಬರ್ತದೆ ಅಂತ.
ನಾನಂದಿಲ್ಲ ಸ್ವಾಮಿ, ನೀವ್ ಒಳ್ಳೆ, ನಾನು ಮದ್ದೂರಿಂದ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಮದ್ದೂರಿಂದ ಜನರನ್ನ ಕೇಳ್ಕೊಂಡ್ ಬರ್ತಾ ಇದ್ದೀನಿ. ಜನರ ಅಭಿಪ್ರಾಯದಲ್ಲಿ ಅದು ಒಂದು ಅಂತ ನಾನೇನ್ ಹೇಳಕ್ಕೆ, ನಾನೇನು ಇದ ನಾನೇನು ಇಲ್ಲಿ ಓಟ್ ಹಾಕ್ಬೇಕಾ ಮಂಡ್ಯದಲ್ಲಿ?
ಏನ್ ಗೊತ್ತಾ, ಕಾಂಗ್ರೆಸ್ ಒಂದು ಗ್ಯಾರಂಟಿ ಯೋಜನೆ ಮಾಡಿದೆ, ಆದ್ರಿಂದ ಎಲ್ಲ ಬಡ ಬಗ್ರು ಆಗಿದೆ ಅನ್ನೋ ಹೊರತು ಯಾವುದೇ ಇದಲ್ಲ ಮೇಡಮ್. ಬರಗಾಲಕ್ಕೂ ಕಾಂಗ್ರೆಸ್ ಏನು ಸಂಬಂಧ ಇಲ್ಲ ನಾ ಹೇಳೋದು. ಅದು ಯಾಕೆ ಅಂತಂದ್ರೆ ಎತ್ತಕ್ ಬಂದ್ರೆ ಎಮ್ಮೆ ಬರೆ ಹಾಕ್ತಾರ ಆಮೇಲೆ ಅಂತ ಹೇಳ್ತಾ ಇರೋದು. ಗ್ಯಾರಂಟಿ ಯೋಜನೆಯಿಂದ ನಮ್ಮ ಮನೆಗೆ ಒಂದು ಗ್ಯಾ ಒಂದು ಗ್ಯಾಸ್ ತಗೋತಿದ್ದೀವಿ, ಒಂದ್ ಸಾವಿರ ರೂಪಾಯಿ ದಿನಸಿ ಸಂಬಂಧ ಆ- ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಇವಾಗ ಬರಗಾಲ ಇಲ್ಲ, ಬರಗಾಲ ಅಂತ ಏನಿಲ್ಲ, ಅದು ಸುಳ್ಳು. ಅದು ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಅದು ಇನ್ನು ಮೂಢನಂಬಿಕೆಯಲ್ಲೇ ಇದ್ರೆ ನಮ್ಮ karnataka ಅದಕ್ಕೆ ಇದು ಮುಂದುವರಿತಿರುವ ದೇಶ ಅಂತ ಅನ್ಬೋದು.
ಹಂಗಂದ್ರೆ ನಿಮಗೆ ಪ್ರಕಾರ ಯಾರ್ ಗ್ಯಾರಂಟಿ? ಮೋದಿ ಗ್ಯಾರಂಟಿನಾ ಕಾಂಗ್ರೆಸ್ ಗ್ಯಾರಂಟಿನಾ?
Congress guarantee madam.
Okay Sir.
Okay.
Modi guarantee.
Sir.
Modi guarantee.
ಮೋದಿನೇ ಬರ್ಬೇಕು.
Modi Modi
Modi ಅಲ್ಲದೆ ನೀನ್ ಯಾರು ಗೆಲ್ಬಾರ್ದು.
ಕಾಂಗ್ರೆಸ್ ಕಾಂಗ್ರೆಸ್
ಕಾಂಗ್ರೆಸ್ ಇಂದ ಏನ್ ಹೆಲ್ಪ್ ಆಗೈತೆ ನಿಮ್ಗೆ?
ಎರಡು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಕಟ್ಟಾರೆ, ಕರೆಂಟ್ ಫ್ರೀ, ದುಡ್ಡು ಎರಡು ಸಾವಿರ ರೂಪಾಯಿ ಕೊಡ್ತಾರ, ಅಕ್ಕಿ ಕೊಡ್ತಾವ್ರ.
ಹಾ ಹಾ ಸರ್, ದುಡ್ಡು ಕೊಟ್ಟೆ ಎಣ್ಣೆ ಹೊಡೆಯೋದು ಅವರು. ಒಂದ್ ನಿಮಿಷ ಸುಮ್ಮನೆ ಇರಿ. ಅಲ್ಲ, ಅದಲ್ಲ ಸರ್, ಮೋದಿ ಅವರಿಂದ ಏನು ಗ್ಯಾರಂಟಿ ಸಿಕ್ಕಿಲ್ವಾ ನಿಮ್ಗೆ?
ಗ್ಯಾರಂಟಿ ಕೊಟ್ಟಿಲ್ಲ ಮೇಡಮ್, ಏನು ಗ್ಯಾರಂಟಿ?
ಹಾ? ಈ ದೇಶ ಕಾಯ್ತಾ ಇಲ್ವೇನ್ರಿ ಅವರು?
ಗೆಲ್ತಾ
ಹಾ, ದೇಶನ ಸುಭದ್ರವಾಗಿ ನೋಡ್ಕೊತಾವ್ರಲ್ಲ.
ಹೌದು ಮೇಡಮ್.
ಹಾ ಮತ್ತೆ ಹಾ, ಮುಂದಕ್ಕೆ ಬನ್ನಿ.
ಹೌದು.
ಮೋದಿ ಅವ್ರ ಗ್ಯಾರಂಟಿ ಸಿಕ್ಕೈತೆ.
ಮುಂದಕ್ಕೆ ಬನ್ನಿ.
ವರ್ಷಕ್ಕೆ ರೈತರಿಗೆ ಆರ್ ಸಾವಿರ ಏನೋ ಕೊಡ್ತಾವ್ರೆ. ಆಮೇಲೆ ಬಾತ್ರೂಮ್ ವ್ಯವಸ್ಥೆ ಸ್ವಚ್ಛ ಭಾರತ ಅದ್ ಮಾಡ್ತಾವ್ರೆ. ಆಮೇಲೆ ಮನೆ ಮನೆಗೆ ನಲ್ಲಿ ನೀರು ಅವೆಲ್ಲ ಗಂಗೆ ಯೋಜನೆ ಅಂತ ಐತಲ್ಲ, ಅವೆಲ್ಲ ಮಾಡ್ತಾವ್ರೆ. ಅವೆಲ್ಲ ಪ್ರತಿಯೊಬ್ಬರಿಗೂ ತಲುಪದೆ. ಇವತ್ತಿನ ಜನಕ್ಕೆ ಎರಡೆರಡು ಸಾವಿರ ಕೊಡ್ತಾರೆ, ಅವೆಲ್ಲ ಏನು ಪ್ರಯೋಜನ ಇಲ್ಲ.
ಓ, ಮೋದಿ ಎರಡ್ ಸಾವಿರ ಕೊಟ್ಬಿಟ್ರೆ ಗ್ರೇಟ್, ಸಿದ್ದರಾಮಯ್ಯನವ್ರು ಕೊಟ್ಬಿಟ್ರೆ ಅದಿದಾ?
ಮೋದಿ ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿಗೆ ಸರಿ ಇಲ್ಲ ಅದು. ಮೋದಿ ಅವರೇ ಗ್ರೇಟ್.
ಮೋದಿ ಅವ್ರು ಕೊಟ್ರೆ ಸರಿ, ಸಿದ್ದರಾಮಯ್ಯನವ್ರು ಕೊಟ್ರೆ ಸರಿ ಇಲ್ಲ. ಸರ್ ಸರ್ ಈಗ mandya ಲೋಕಸಭಾ ಕ್ಷೇತ್ರದಲ್ಲಿ ಫೈಟ್ ಇದೆ ಅಂತ ಅನ್ಸುತ್ತೆ ತಮ್ಗೆ?
ಫೈಟ್ ಇಲ್ಲ.
ಫೈಟ್ ಇಲ್ಲ, ಒನ್ ಸೈಡೆಡ್ ಅಂತೀರಾ? One sided in favour of ಯಾರ್ದು?
ಕುಮಾರಣ್ಣ ಗೆಲ್ತಾರೆ.
ಕುಮಾರಣ್ಣ ಗೆಲ್ತಾರೆ.
ಇದು ರಾಷ್ಟ್ರಕ್ಕೆ ಚುನಾವಣೆ, ರಾಜ್ಯಕ್ಕಲ್ಲ. ಏನಿದ್ರು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಲೆವೆಲ್ಗಿದೆ. ಮೂರನೇ ದರ್ಜೆ ರಾಷ್ಟ್ರ ಮಾಡಬೇಕು ಅಂದ್ರೆ ಕಾಂಗ್ರೆಸ್ ಬರಬೇಕು. ಮೊದಲನೇ ದರ್ಜೆ ರಾಷ್ಟ್ರ ಬೇಕು ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವ್ರ ಸರ್ಕಾರ ಬರಬೇಕು.
ಸೊ ನರೇಂದ್ರ ಮೋದಿ ಅವ್ರ ಸರ್ಕಾರ ಬರ್ಬೇಕಂದ್ರೆ ಇಲ್ಲಿ kumaraswamy ಅವರು ಗೆಲ್ಬೇಕು. ಬಟ್ kumaraswamy ಅವರು ಈಗ ಮೈತ್ರಿ ಅಭ್ಯರ್ಥಿ ಹೌದು, ಆದ್ರೆ ಅವರು ಮಂಡ್ಯದ ಬಗ್ಗೆ ಮಾತಾಡ್ತಾ ನಾನು ಕೃಷಿ ಸಚಿವನೂ ಆಗ್ಬೋದು, ಇಲ್ಲಿನ ನೀರಾವರಿ ಯೋಜನೆಗಳ ಬಗ್ಗೆ ನಾನು ಸಮರ್ಥವಾಗಿ ದನಿ ಎತ್ತುತ್ತೀನಿ, ಮಂಡ್ಯದ ಜನರಿಗೆ ನೀರಿನ ವ್ಯವಸ್ಥೆ ಸೇರಿದಂತೆ ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ನಾನು ದುಡಿತೀನಿ ಅಂತ ಹೇಳಿದ್ದಾರೆ. ಸೊ ಹಿಂಗಾಗಿ ಇದು ಮೋದಿ ಅವರಿಗೋಸ್ಕರ ಹಾಕ್ತಾ ಇರೋ ಓಟ ಅಥವಾ kumaraswamy ಅವ್ರಿಗೋಸ್ಕರ ಹಾಕ್ತಾ ಇರೋ ಓಟ?
ಇಲ್ಲೆಲ್ಲ ನಮ್ಮ mandya ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂದ್ರೆ ನೀರಾವರಿ ಸಮಸ್ಯೆಯಲ್ಲಿ ಕಾವೇರಿ ತುಂಬಲಿಲ್ಲ ಅಂತಲ್ಲ, ಇಲ್ಲಿ ರೈತರಿಗೆ ಸರಿಯಾದ ಮಾಹಿತಿನೇ ಇಲ್ಲ ನೀರು ಎಷ್ಟು ಉಪಯೋಗಿಸ್ಬೇಕು ಅಂತ.
ಯಥೇಚ್ಛವಾಗಿ ನೀರು ಉಪಯೋಗಿಸ್ತಾ ಇದ್ದಾರೆ, ಯಥೇಚ್ಛವಾಗಿ ಮಿನರಲ್ ಉಪಯೋಗಿಸ್ತಾ ಇದ್ದಾರೆ. ಯಾವುದೇ ಸರ್ಕಾರಗಳು ಅವ್ರಿಗೆ ಯಾವುದೇ, ನಾನೊಬ್ಬ ರೈತನಾಗಿ ಹೇಳ್ತಾ ಇದ್ದೀನಿ, ನೀರನ್ನ ಅವಶ್ಯಕತೆಗಿಂತ ಹೆಚ್ಚು ಉಪಯೋಗಿಸ್ತಾ ಇದ್ದೀವಿ. ಎಲ್ಲ ಬೆಳೆಗಳಿಗೂ ಮಿನರಲ್ಸ್ ಹೆಚ್ಚು ಉಪಯೋಗಿಸ್ತಾ ಇದೀವಿ, ಭೂಮಿ ಹಾಳಾಗ್ತಾ ಇದೆ. ಹಂಗಾಗಿ ಬರ ಬಂತು ಅಂತೇನಿಲ್ಲ, ಬರದಲ್ಲೂ ಬೇಕಾದ್ರೆ ನಾವು ಬೆಳೆ ಬೆಳಿಬೋದು. ಅಂದರೆ ರೈತರಿಗೆ ಸರಿಯಾದ ತಿಳುವಳಿಕೆ ಯಾವುದೇ ಸರ್ಕಾರ ಕೊಟ್ಟಿಲ್ಲ. ನರೇಂದ್ರ ಮೋದಿಯವರು ಕುಮಾರಣ್ಣ ಗೆದ್ರೆ ಖಂಡಿತ ಅವರು ಇಲ್ಲಿ ಪರಿಹಾರ ಆಗುತ್ತೆ.
ನೀರಿನ ಸಮಸ್ಯೆ ಪರಿಹಾರ ಆಗುತ್ತೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.